ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಸ್ತುತಪಡಿಸ್ತಾ ಇರುವಂತಹ ನ್ಯೂಸ್ ನೈನ್ ಹಾಗೂ ಟಿವಿ ನೈನ್ ಸಹಭಾಗಿತ್ವದ ಸ್ವೀಟ್ ಹೋಮ್ ರಿಯಾಲಿಟಿ ಎಕ್ಸ್ಪೋ ಮತ್ತೆ ಬಂದಿದೆ. ಐದು ಯಶಸ್ವಿ ಆವೃತ್ತಿಗಳ ಬಳಿಕ ಆರನೇ ಆವೃತ್ತಿಗೆ ಶಾಂತಿನಗರದ ಬಿಬಿಎಂಪಿ ಗ್ರೌಂಡ್ ಸಜ್ಜಾಗಿದೆ. ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಕಾರ್ಯಕ್ರಮ ಆರಂಭಕ್ಕೆ ವೇದಿಕೆ ಸಿದ್ಧವಾಗಿದೆ. ನಟ ರಮೇಶ್ ಅರವಿಂದ್ ಸಂಜೆ ಐದು ಗಂಟೆಗೆ ಎಕ್ಸ್ಪೋಗೆ ಚಾಲನೆ ಕೊಡ್ತಾರೆ. ಇಂದಿನಿಂದ ಒಟ್ಟು ಮೂರು ದಿನಗಳ ಕಾಲ ಎಕ್ಸ್ಪೋ ನಡೆಯುತ್ತೆ. ಎಲ್ಲರಿಗೂ ಕೂಡ ಉಚಿತ ಪ್ರವೇಶ ಇರುತ್ತೆ. ಈ ಬಾರಿಯ ಎಕ್ಸ್ಪೋದಲ್ಲಿ ಪ್ರತಿಷ್ಠಿತ ಅರವತ್ತಕ್ಕೂ ಅಧಿಕ ಬಿಲ್ಡರ್ಗಳು ಭಾಗವಹಿಸ್ತಾರೆ. ಜೊತೆಗೆ ಎಸ್ ಬಿ ಐ ಬ್ಯಾಂಕ್ ಆಕರ್ಷಕ ಸಾಲ ಸೌಲಭ್ಯವನ್ನು ಕೂಡ ಒದಗಿಸುತ್ತೆ. ಡಿಮಾನಿಟೈಸೇಷನ್ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡಲಾಗುತ್ತೆ, ಯಾವ ರೀತಿ ಹಣಕಾಸಿನ ವ್ಯವಸ್ಥೆಯನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ. ಪ್ರತಿಷ್ಠಿತ ಬಿಲ್ಡರ್ಸ್ಗಳು ಈ ಬಾರಿಯ ಎಕ್ಸ್ಪೋದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬ್ಯಾಂಕ್ಗಳು ಕೂಡ ಗೃಹ ಸಾಲದ ಮೇಲಿನ ಬಡ್ಡಿಯಲ್ಲಿ ಸಾಕಷ್ಟು ಇಳಿಕೆಯನ್ನ ಮಾಡಿದ್ದು ಮನೆ ಕೊಳ್ಳೋರಿಗೆ ಇದೊಂದು ಸುವರ್ಣಾವಕಾಶವಾಗಿದೆ. ಗೃಹ ಸಾಲಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಗೊಂದಲಗಳಿಗೂ ಕೂಡ ಎಸ್ ಬಿ ಐ ಅಧಿಕಾರಿಗಳು ಇವತ್ತು ಮಾಹಿತಿಯನ್ನ ಕೊಡಲಿದ್ದಾರೆ.